ನಮಸ್ತೆ ಸ್ನೇಹಿತರೆ, ಈ ವಾಹಿನಿಯನ್ನು ವೀಕ್ಷಿಸಲು ಬರುವ ಎಲ್ಲ ವೀಕ್ಷಕರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಾಮೆಂಟ್ ಮಾಡ್ತಾ ನಮ್ಮನ್ನು ಸಪೋರ್ಟ್ ಮಾಡಿ. Information with Y B YouTube ಚಾನಲ್ಗೆ ಸದಾ ಇನ್ಫಾರ್ಮೇಷನ್ಗಾಗಿ ಇಂತಿ ನಿಮ್ಮ yamanoor. ಸೊ ಫ್ರೆಂಡ್ಸ್, ನಾವಿದ್ದೀವಿ ಈಗ ಸ್ಕ್ರೀನ್ ರೆಕಾರ್ಡರ್ ಮೇಲೆ. ನಾವು ಇವತ್ತು ಯಾವುದರ ಬಗ್ಗೆ ತಿಳ್ಕೊಳ್ಳೋಣ ಅಂತಂದರೆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್. ಅಂದರೆ ನಾವು ಯಾವುದೇ ಫೋನ್ ಅಪ್ಲಿಕೇಶನ್ಗೆ ಹೋಗ್ದೇ ಡೈರೆಕ್ಟ್ಲಿ ಅವ್ರಿಗೆ ಕಾಲ್ ಮಾಡ್ಬೋದು. ಅದರಲ್ಲಿ ಇನ್ನೊಂದು ಫ್ಯೂಚರ್ ಇದೆ. ಮೇನಾಗಿ ನಮ್ಮ ಫೋನು ಲಾಕ್ ಆಗಿದ್ದರೂ ಕೂಡ ನಾವು ಅವ್ರಿಗೆ ಕಾಲ್ ಮಾಡ್ಬೋದು. ಇದು ಮೇನಾಗಿ ಯಾವಾಗ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನಾವು ಎಲ್ಲಿಗಾದರೂ ಹೋಗಿರ್ತೀವಿ ಹೊರಗಡೆ, ಆವಾಗ ಆಟೋಮೆಟಿಕ್ಲಿ ಹೇಳೋಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತ. ಆ್ಯಕ್ಸಿಡೆಂಟ್ ಆದಾಗ ಎಲ್ಲರೂ ಏನು ಮಾಡ್ತಾರೆ, ಎಲ್ಲಿ ಫೋನ್ ನೋಡ್ಕಾಸ ನಮ್ಮ ಪೇರೆಂಟ್ಸ್ ಅಥವಾ ನಮ್ಮ ಯಾರಾದರೂ ಸಂಬಂಧಿಕರಿಗೆ ಫೋನ್ ನೋಡ್ ಮಾಡೋಕ್ಕೆ ನೋಡ್ತಾರೆ. ಆದರೆ ಬಟ್ ಅವರಿಗೆ ಲಾಕ್ ಗೊತ್ತಿರಲ್ಲ. ಸೊ ಆ ಉದ್ದೇಶದಿಂದ ಇದನ್ನು ಈ ಆಪ್ಷನ್ನ ಆ್ಯಡ್ ಮಾಡಿರೋದು. ಈ ಆಪ್ಷನ್ನು ನಿಮಗೆ ಫೋನಲ್ಲಿ ಇರುತ್ತೆ. ಇದನ್ನು ಮೊದಲು ಇದು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಸೊ ಮೊದಲನೇದಾಗಿ ಸೊ ಯಾರಿಗೆ ಆ ರೀತಿ ಆಗದೇ ಇರಲಿ ಅಂತ ಬೇಡ್ಕೊಳ್ತೀನಿ. ಬಟ್ ಟೈಮ್ ವಿಧಿ ಹೇಳೋಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತ. ಮೊದಲನೇದಾಗಿ ನಾವು ಈ ಪವರ್ ಬಟನ್ ಏನಿರುತ್ತೆ, ಲಾಕ್ ಅಥವಾ ಲಾಕ್ ಅನ್ಲಾಕ್ ಮಾಡ್ತೀವಲ್ಲ, ಆ ಬಟನ್ ಏನಿರುತ್ತೆ ಅದನ್ನು ಲಾಂಗ್ ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ನಾನು ಮಾಡ್ತೀನಿ ಇವಾಗ. ನೋಡಿ, ಸೈಡ್ ಬಟನ್ ಸೆಟ್ಟಿಂಗ್ಸ್ ಅಂತ ಮತ್ತು ಇಲ್ಲಿ ಪವರ್ ಆಫ್ ಮೆನ್ಯೂ ಅಂತಿದೆ. ಪವರ್ ಆಫು, ಆಮೇಲೆ ರಿಸ್ಟಾರ್ಟು ಇಲ್ಲಿದೆ ನೋಡಿ. ಇದು ಎಮರ್ಜೆನ್ಸಿ ಕಾ contact, medical info, side button settings ಅಂತಿದೆ. ನಾವು ಇವಾಗ ಎಮರ್ಜೆನ್ಸಿ ಕಾಲ್ ಬಗ್ಗೆ ನೋಡೋಣ. ನೋಡಿ, ಇಲ್ಲಿ ನಾನು ಅಜಯ್ ಕುಮಾರ್ ಫ್ರೀ ಅಜಯ್ ಕುಮಾರ್ ಪಿ ಅಂತ ಇದೆ. ನಾನು ಇದನ್ನ ಫ್ರೆಂಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಆ್ಯಡ್ ಮಾಡ್ಕೋಬೋದು, ನಿಮ್ಮ ತಂದೆದು ಅಥವಾ ತಾಯಿದು, ಯಾವುದೇ ನಿಮ್ಮ ಪೇರೆಂಟ್ಸ್ದು ಅಥವಾ ನಿಮ್ಮ ಫ್ರೆಂಡ್ಸ್ದು, ನಿಮಗೆ ಹತ್ತಿರವಾಗಿ ಇರೋರು ಯಾರು ಇರ್ತಾರೆ ಅವ್ರದ್ದು ಇಟ್ಕೋಬೋದು ನೀವು. ನೋಡಿ, ಇಲ್ಲಿ ಆ್ಯಡ್ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತಿದೆ, ಇದ್ರೊಳಗಡೆ ಹೋಗೋಣ. ನೋಡಿ, ಇಲ್ಲಿ ಆ್ಯಡ್ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತಿದೆ, ಇದ್ರೊಳಗಡೆ ಹೋಗ್ಬೇಕು. ಇಲ್ಲಿ ನಮ್ಮ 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 ಫೋನಲ್ಲಿ ಯಾವ್ಯಾವ ನಂಬರ್ ಸೇವ್ ಮಾಡಿರ್ತೀವಿ ಎಲ್ಲ ಇದರಲ್ಲಿ ಶೋ ಆಗ್ತಿರುತ್ತೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ಎಲ್ಲ ನಮ್ಮ ಕಾಂಟ್ಯಾಕ್ಟ್ಸ್ಗಳು ಶೋ ಆಗ್ತಿರ್ತವೆ. ಬಟ್ ಇದನ್ನು ಕಾಲ್ ಮಾಡೋದು ಹೇಗೆ ಅಂತಂದರೆ, ನೋಡಿ ಇಲ್ಲಿ ಇಲ್ಲಿದೆ ನಂದು ಅಜಯ್ ಕುಮಾರ್ ಪಿ ಅಂತ ಇದೆ, ಇದಕ್ಕೆ ಓಕೆ ಕೊಡ್ತೀನಿ.
ನೋಡಿ, ಇಲ್ಲಿ ಸೆಂಡ್ ಮೆಸೇಜು, ವಿಡಿಯೋ ಕಾಲು, ವಾಟ್ಸಪ್ಗೆ ಹೋಗ್ಬೋದು, ವಾಯ್ಸ್ ಕಾಲ್ ವಾಯ್ಸ್ ಕಾಲ್ ಕೂಡ ಮಾಡ್ಬೋದು. ನೋಡಿ, ನಾನಿವಾಗ ಜಸ್ಟ್ ಕಾಲ್ ಮಾಡಿದ್ದೆ ಅವನಿಗೆ. ಈ ರೀತಿ ನೀವು ಇಟ್ಕೋಬೋದು. ಒಂದು ನಿಮಿಷ, ಇದೇನೋ ಬಂತು. ಸೊ ನೀವು ಈ ರೀತಿ ಮಾಡ್ಬೋದು. ಬೇರೆ ಕಾಂಟ್ಯಾಕ್ಟ್ನ ನಾ ಆ್ಯಡ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಒನ್ ಸೆಲೆಕ್ಟೆಡ್ ಅಂತ ಹೇಳ್ತೈತಿ. ಇದು ರಿಮೂವ್ ಮಾಡ್ಬೋದು. ಇಲ್ಲ, ಎಲ್ಲಿದೆ ನೋಡಿ, ಇದನ್ನು ರಿಮೂವ್ ಮಾಡಿ ನೋಡ್ತೀನಿ ನೋಡಿ ಇವಾಗ. ನೋಡಿ, ಯಾವುದು ತೋರಿಸ್ತಿಲ್ಲ, ಯಾಕಂದರೆ ನನ್ನ ಹತ್ರ ಯಾವುದು ಇವಾಗ ಆ್ಯಡ್ ಮಾಡಿಲ್ಲ ನಾನು ಇವಾಗ. ನೋಡಿ, ಇಲ್ಲಿ ಅಜಯ್ ಕುಮಾರ್ ಪಿ ಅಂತ ತೋರಿಸ್ತಿದೆ. ಇದನ್ನು ನಾವು ಲಾಕ್ ಮಾಡಿದಾಗ ಇದು ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡೋಣ. ಒಂದು ಸೆಕೆಂಡು. ಹ್ಞೂ ಇಲ್ಲಿದೆ. ನಾನು ಇವಾಗ ಲಾಕ್ ಮಾಡ್ತೀನಿ ನೋಡಿ ಇದನ್ನು. ಸೊ ಅನ್ಲಾ ಇದು ಅನ್ಲಾಕ್ ಮಾಡಿಲ್ಲ. ನಾ ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊತೀನಿ. ಇಲ್ಲಿ ಸೈಡ್ ಬಟನ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಕಾಲ್ ಒಳಗಡೆ ಹೋಗೋಣ. ನೋಡಿಲ್ಲ, ಇಲ್ಲಿ ಮೇಕ್ ಎನ್ ಎಮರ್ಜೆನ್ಸಿ ಕಾಲ್ ಅಂತ ಬರುತ್ತೆ. ಇದಕ್ಕೆ ಓಕೆ ಕೊಟ್ಟರೆ ಕಾಲ್ ಹೋಗ್ಬಿಡುತ್ತೆ. ನಾವು ಯಾವುದೇ ಲಾಕ್ ತೆಗಿಬೇಕಾಗಿಲ್ಲ ಅಥವಾ ಯಾವುದೇ ನಾವು ಪರ್ಮಿಷನ್ನ ಕೊಡಬೇಕಾಗಿಲ್ಲ ಇದಕ್ಕೆ. ಇದು ಓಕೆ ಅಂತ ಕೊಟ್ಬಿಟ್ರೆ ಸಾಕು, ಇದು ಆನ್ ಆಗಿಬಿಡುತ್ತೆ. ನೀವು ಯಾವುದೇ ಕೆಲಸ ಮಾಡ್ತಿರ್ಬೇಕಾದ್ರೆ ಅಥವಾ ನೀವು ಯಾವುದೇ ಬ್ಯುಸಿಯಾಗಿದ್ದರೆ ಫೋನ್ ಕಾಂಟ್ಯಾಕ್ಟ್ ಒಳಗಡೆ ಹೋಗ್ದೇ ನೀವು ಈ ರೀತಿ ಕಾಲ್ನ ಮಾಡಬೇಕಾಗಿರುತ್ತೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಈ ಸೆಟ್ಟಿಂಗ್ಸ್ ನೀವು ಇಟ್ಕೊಂಡಿರಿ. ಯಾವ್ದು ಯಾವಾಗಾದರೂ ನಿಮಗೆ ಹೇಳೋಕ್ಕಾಗಲ್ಲ ವಿಧಿ, ಅಥವಾ ಯಾವಾಗಾದರೂ ಆಕ್ಸಿಡೆಂಟ್ ಆದಾಗ ಯೂಸ್ ಆಗ್ತಿರುತ್ತೆ. ಸೊ ಫ್ರೆಂಡ್ಸ್, ಇದೇ ಆಗಿತ್ತು ಇವತ್ತು ಇವತ್ತಿನ ಇನ್ಫಾರ್ಮೇಷನ್. ಸದಾ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ.